ಮಾಟಮಂತ್ರ ತಂತ್ರಗಳನ್ನು ಸ್ವಾರ್ಥಕ್ಕಾಗಿ ಬಳಸಿಕೊಳ್ಳುವ ಜನ ಹೆಚ್ಚು. ನೀವು ಮಾಟಮಂತ್ರಗಳ ಪ್ರಭಾವದಿಂದ ದೂರವಿರಲು ಬಯಸುತ್ತಿದ್ದಲ್ಲಿ, ಮಾಟಮಂತ್ರಗಳು ಅಥವಾ ತಂತ್ರಗಳು ಕೆಟ್ಟ ಪ್ರಭಾವ ನಿಮಗೆ ತಟ್ಟಬಾರದೆಂದರೆ ಈ ಪರಿಹಾರವನ್ನು ನೀವು ಈ ಕೂಡಲೇ ಮಾಡಿಕೊಳ್ಳಲೇಬೇಕಾಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮಾಟ ಮಂತ್ರವೆನ್ನುವುದು ಋಣಾತ್ಮಕ ಶಕ್ತಿಯ ಒಂದು ರೂಪವಾಗಿದ್ದು ಅದು ವ್ಯಕ್ತಿಯ ಜೀವನವನ್ನು ಹಾನಿಗೊಳಿಸುತ್ತದೆ. ಇದು ಸಾಮಾನ್ಯವಾಗಿ ವಿವರಿಸಲಾಗದ ಆರೋಗ್ಯದ ಸಮಸ್ಯೆಗಳು, ನಡವಳಿಕೆ ಅಥವಾ ವ್ಯಕ್ತಿತ್ವದಲ್ಲಿನ ಹಠಾತ್ ಬದಲಾವಣೆಗಳು, ಹಣಕಾಸಿನ ನಷ್ಟಗಳು, ಸಂಬಂಧದ ಸಮಸ್ಯೆಗಳು, ವಿಚಿತ್ರ ಘಟನೆಗಳು ಅಥವಾ ಅತಿ ಸಾಮಾನ್ಯ ಚಟುವಟಿಕೆಗಳು, ವಿವರಿಸಲಾಗದ ದುರದೃಷ್ಟ ಅಥವಾ ದುರದೃಷ್ಟ ಮತ್ತು ಅಂತಹ ಪ್ರಜ್ಞೆ ಅಥವಾ ಕರುಳಿನ ಭಾವನೆಗಳಿಗೆ ಸಂಬಂಧಿಸಿದ ನಿಮಗೂ ಮಾಟಮಂತ್ರದ ಅನುಭವ ಆಗಿದ್ದಲ್ಲಿ ಈ ದುಷ್ಪರಿಣಾಮಗಳಿಂದ ಹೊರಬರಲು ಏನು ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ನಿಮ್ಮ ಜೀವನದಲ್ಲಿರುವಂತಹ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಅಥವಾ ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಫಾಲೋ ಮಾಡಿ. ನಾವು ನೀಡುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಮಾಟಮಂತ್ರದ ಪರಿಕಲ್ಪನೆಯು ಸಂಕೀರ್ಣವಾಗಿದೆ ಮತ್ತು ಸಂಸ್ಕೃತಿಗಳ ಮತ್ತು ನಂಬಿಕೆಗಳ ವ್ಯವಸ್ಥೆಗಳಲ್ಲಿ ಬಹಳ ವ್ಯತ್ಯಾಸಗಳಿವೆ. ಕೆಲವು ಜನರು ಈ ಅಭ್ಯಾಸದ ಅಸ್ತಿತ್ವವನ್ನು ನಂಬುತ್ತಾರೆ ಮತ್ತು ಇತರರು ಇದನ್ನು ಮೂಢನಂಬಿಕೆ ಎಂದು ಪರಿಗಣಿಸುತ್ತಾರೆ. ಈ ಅಭ್ಯಾಸದ ವಾಸ್ತವತೆಯು ವ್ಯಕ್ತಿಯ ನಿಷ್ಠವಾಗಿದೆ ಮತ್ತು ಆಗಾಗ್ಗೆ ಚರ್ಚೆಗೆ ಒಳಗಾಗುತ್ತದೆ. ಜ್ಯೋತಿಷ್ಯದಲ್ಲಿ ಮಾಟಮಂತ್ರದ ಸೂಚನೆಗಳು ಏನು ಕೊಡುತ್ತೆ ಅಂತ ನೋಡೋದಾದರೆ, ಕೆಲವು ಸಾಮಾನ್ಯವಾಗಿ ನೋಡುವ ಚಿಹ್ನೆಗಳು, ಗುರುತುಗಳು, ಸೂಚನೆಗಳು. ಯಾವುದೇ ಸ್ಪಷ್ಟ ವೈದ್ಯಕೀಯ ಕಾರಣವಿಲ್ಲದೆ ನೀವು ಹಠಾತ್ ಮತ್ತು ವಿವರಿಸಲಾಗದ ಆರೋಗ್ಯದ ಸಮಸ್ಯೆಗಳನ್ನು ಅನುಭವಿಸಿದರೆ, ತೀವ್ರವಾದ ಅನಾರೋಗ್ಯ, ವೈದ್ಯಕೀಯ ಚಿಕಿತ್ಸೆಗಳು ಹೊರತಾಗಿಯೂ ಆರೋಗ್ಯ ಸಮಸ್ಯೆಗಳು ಕಡಿಮೆಯಾಗದಿದ್ದರೆ ನಕಾರಾತ್ಮಕತೆಯ ಶಕ್ತಿಯ ಪ್ರಭಾವ ಆಗಿರಬಹುದು. ನಿಮ್ಮ ನಡವಳಿಕೆ, ವ್ಯಕ್ತಿತ್ವ ಅಥವಾ ನಿಮ್ಮ ಸಾಮಾನ್ಯ ಸ್ವಭಾವಕ್ಕೆ ಹೊಂದಿಕೆಯಾಗದ ಮನಸ್ಥಿತಿಯಲ್ಲಿ ಹಠಾತ್ ಬದಲಾವಣೆಗಳನ್ನು ನೀವು ಗಮನಿಸಿದರೆ ಅದು ಮಾಟಮಂತ್ರದ ಸಂಕೇತವಾಗುತ್ತದೆ. ಮಾಟಮಂತ್ರಗಳು ಸಾಮಾನ್ಯವಾಗಿ ವ್ಯಕ್ತಿಯ ಆರ್ಥಿಕ ಪರಿಸ್ಥಿತಿಯನ್ನು ಋಣಾತ್ಮಕವಾಗಿ ಪರಿಣಾಮ ಬೀರುತ್ತದೆ. ವ್ಯಾಪಾರದಲ್ಲಿ ವೈಫಲ್ಯಗಳು, ಉದ್ಯೋಗ ನಷ್ಟ ಅಥವಾ ಅನಿರೀಕ್ಷಿತ ವೆಚ್ಚ ಮತ್ತು ಆರ್ಥಿಕ ನಷ್ಟಗಳನ್ನು ನೀವು ಅನುಭವಿಸಿದರೆ ಅದು ಮಾಟಮಂತ್ರದ ಪ್ರಭಾವದಿಂದ ಆಗಿರಬಹುದು. ಇಂತಹ ಮಾಟಮಂತ್ರಗಳನ್ನು ತೊಡೆದು ಹಾಕಲು ಪರಿಹಾರಗಳು ಏನು ಮಾಡಬೇಕು ಗುರುಗಳೇ ಅಂದರೆ, ನೀವು ಯಾವುದೇ ಪರಿಹಾರಗಳನ್ನು ಮಾಡುವ ಮೊದಲು ಮಾಟಮಂತ್ರದ ಮೂಲವನ್ನು ಗುರುತಿಸುವುದು ಮುಖ್ಯವಾಗಿದೆ. ನೀವು ಇದನ್ನು ಜ್ಯೋತಿಷ್ಯದ ಮೂಲಕ ಅಥವಾ ಪರಿಣತಿ ಜ್ಯೋತಿಷ್ಯರಾದಂತಹ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿಯವರಂತಹ ಗುರುಗಳಿಂದ ಉಚಿತವಾದ ಸಹಾಯದೊಂದಿಗೆ ಮಾಡಬಹುದು. ನೀವು ಇದರ ಮೂಲವನ್ನು ಗುರುತಿಸಿದ ನಂತರ ಜ್ಯೋತಿಷಿಯು ಸೂಕ್ತವಾದ ಪರಿಹಾರಗಳನ್ನು ಹೇಳುತ್ತಾರೆ.
ರಕ್ಷಣಾತ್ಮಕ ತಾಯ್ತಗಳನ್ನು ಧರಿಸಬೇಕು. ಇದನ್ನು ಹೇಗೆ ಮಾಡ್ತಾರೆ, ಇದೆಲ್ಲಿ ಸಿಗುತ್ತೆ, ಸಂಪೂರ್ಣವಾದ ಮಾಹಿತಿ ಹಾಗೂ ಇದನ್ನು ಪಡೆಯುವ ಒಂದು ವಿಶೇಷ ಗುಣವನ್ನು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಅವರು ನಿಮಗೆ ಉಚಿತವಾಗಿ ಇದನ್ನು ನೀಡಿಕೊಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡೋಣ. ಧನ್ಯವಾದಗಳು.